ಅಂತ. siddaramaiah ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು. ಅದು ಅವರನ್ನ ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನಮಂತ್ರಿಗೆ ದೃಢವಾಗಿ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಳಿಬೇಕು ಅಂತ ಮಾಡಿದ್ದಾರೆ. ಹೀಗೆ ಹಿಂದೆನೂ ಕೂಡ ಬಿಜೆಪಿಯಲ್ಲಿ ಯಡಿಯೂರಪ್ಪನವರಿಗೂ ಬೀಜ ಹೊಡೆದ್ರು, ಮೂಲೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದ್ರೆ ಒಂದು ಡೈರೆಕ್ಟರ್ ಹಾಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ. ಭದ್ರಾವತಿಗೆ ಹೋದ್ರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವ್ ಇದನ್ನ ಮುಚ್ಚಕ್ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ! ಸುಪ್ರೀಂ ಕೋರ್ಟ್ ಹೋಗಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ ಮೇಲೆ ಧೈರ್ಯ ಇದ್ರೆ ನನ್ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? 22ನೇ ತಾರೀಕಿಗೆ ಲೆಟರ್ ಹೋಗುತ್ತೆ, 23ನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದ್ರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ, ವಿವೇಚನೆ ಇರ್ಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟ್ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸವಿಯರೇ ಇವತ್ತು ನಮಗೆ ಪತಿವ್ರತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದಾವೆ? ಇದನ್ನ ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ ಏನ್ ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ. ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ. ಧನ್ಯವಾದ.
cmibrahim Kumaraswamy ಮತ್ತು ದೇವೇಗೌಡರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ MLC ಆಗಿದ್ದಂಥವ್ರು ಇನ್ನು 3 ವರ್ಷ ಅವಧಿ ಇತ್ತು, ರಾಜೀನಾಮೆ ಕೊಟ್ಟರು. ಕಾಂಗ್ರೆಸ್ ಪಕ್ಷವನ್ನು ಹೀನಾಮಾನವಾಗಿ ಬೈದರು, ಜೆಡಿಎಸ್ ಪಕ್ಷವನ್ನು ಸೇರಿದ್ರು, ರಾಜ್ಯಾಧ್ಯಕ್ಷರಾದರು, ರಾಜ್ಯ ಸುತ್ತಿದ್ರು. ರಾಜ್ಯ ಸುತ್ತಿದ್ದಾದ ಮೇಲೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು, ಜೆಡಿಎಸ್ ಪಕ್ಷ 123 ಸ್ಥಾನಗಳನ್ನು ಗಳಿಸಬೇಕು ಅಂತ ಹೋರಾಟ ಮಾಡಿದಂಥವ್ರು ಭಾರತೀಯ ಜನತಾ ಪಕ್ಷದೊಂದಿಗೆ ಜೆಡಿಎಸ್ ಹೋಗ್ತಾ ಇದ್ದಂಗೆ ಅಲ್ಲಿಂದ ದೂರ ಆದರು. ಅವರನ್ನ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ನಾನೇ ಅಂತಂದ್ರು. ಅಲ್ಲಿಂದ ಜೆಡಿಎಸ್ ಪಕ್ಷದಿಂದ ಅವರು ಹೊರಗಡೆ ಬಂದರು. ಈಗ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಪ್ರಾರಂಭ ಮಾಡಿದ್ರು. ಜೆಡಿಎಸ್ ಪಕ್ಷದ ಅಕ್ರಮಗಳನ್ನ, ಅನ್ಯಾಯಗಳನ್ನ, ಅವರ ಏನು ಅಕ್ರಮ ಚಟುವಟಿಕೆಗಳನ್ನ ನಾನು ಹೊರಗಡೆ ತರ್ತೇನೆ, ನಾನು ಅಖಾಡಕ್ಕೆ ಇಳಿತೇನೆ ಅಂತೇಳಿ cmibrahim ಅವರು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ರಾಜಕಾರಣಿಗಳು ಯಾವಾಗ, ಎಲ್ಲಿ, ಯಾವ ರೀತಿ ಬದಲಾವಣೆ ಆಗ್ತಾರೆ ಗೊತ್ತಿಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡೋದಾದ್ರೆ ಯಾವ ರಾಜಕಾರಣಿಯ ಮೇಲೂ ನಾವು ನಂಬಿಕೆ ಇಡುವಂತ ಪರಿಸ್ಥಿತಿಲಿಲ್ಲ. ಇವತ್ತು ಈ ಪಕ್ಷದಲ್ಲಿದ್ದಾಗ ಈ ಪಕ್ಷದ ಪರವಾಗಿ ಮಾತಾಡ್ತಾರೆ, ಇನ್ನೊಂದು ಪಕ್ಷಕ್ಕೆ ಹೋದಾಗ ಇನ್ನೊಂದು ಪಕ್ಷದ ಪರವಾಗಿ ಮಾತಾಡ್ತಾರೆ. ಒಬ್ಬರಿಗೂ ನೈತಿಕತೆ ಅನ್ನೋದೇ ಇಲ್ಲ.
ಪಕ್ಷಾಂತರ ಪರ್ವ ಆದಾಗ ಅವ್ರಿಗೆ ಇಷ್ಟ ಬಂದಾಗೆ ಅವರಿಗೆ ಲಾಭ ಆಗೋ ಥರ ಮಾತಾಡ್ತಾರೆ. ಈ ಜನರು ಅದೇ ರೀತಿ ಮೂರ್ಖರಾಗಿ ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತೇಳಿ ಜೈಕಾರ ಹಾಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿವರೆಗೂ ನೀವು ಮೂರ್ಖರಾಗಿರ್ತೀರೋ ಅಲ್ಲಿಯವರೆಗೂ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಇರ್ತಾರೆ. ನೀವು ಜೈಕಾರ ಹಾಕ್ತಾ ಇದ್ದಷ್ಟು ಅವ್ರಿಗೆ ಖುಷಿಯೋ ಖುಷಿ. ಇಂತಹ ಮೂರ್ಖರ ಜೊತೆಯಲ್ಲಿ ನಾವು ನಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಬೋದು, ಈ ನಿರ್ಧಾರಕ್ಕೆ ಅವ್ರು ಬಂದ್ಬಿಡ್ತಾರೆ. ಇವತ್ತು HD Kumaraswamy ಅವರನ್ನೇ ತೆಗೆದುಕೊಳ್ಳಿ, ಒಂದು ಉದಾಹರಣೆ. 20 ತಿಂಗಳು ಮುಖ್ಯಮಂತ್ರಿ ಆಗಿದ್ದಂಥವರು ದಿಢೀರಂತ ಮುಖ್ಯಮಂತ್ರಿ ಆಗ್ತಾರೆ. 20 ತಿಂಗಳು ಶಾಸಕರಾಗಿದ್ದಂಥವ್ರು ದಿಢೀರಂತ ಮುಖ್ಯಮಂತ್ರಿ ಆಗ್ತಾರೆ. ಧರಮ್ ಸಿಂಗ್ ಸರ್ಕಾರವನ್ನು ಬೀಳಿಸಿ ದಿಢೀರಂತೇಳಿ ವಚನ ಭ್ರಷ್ಟತೆ ಬರುತ್ತೆ. ವಚನ ಭ್ರಷ್ಟತೆ ಆದಮೇಲೆ ಮತ್ತೆ ಮೂಲೆ ಗುಂಪಾಗ್ತಾರೆ. 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಬರುತ್ತೆ, ಮುಖ್ಯಮಂತ್ರಿ ಆಗ್ತಾರೆ. ಬಿಜೆಪಿಯನ್ನು ಹೀನಾಮಾನವಾಗಿ ಬೈದಂತಹ ಕುಮಾರಸ್ವಾಮಿಯವರು, HD ದೇವೇಗೌಡರು, ಅಲ್ಲಿ BL Santosh ಅವರು, ಅಲ್ಲಿ ಬಿಜೆಪಿಯವರು ಬೈದಂಥವ್ರನ್ನ ಎಲ್ಲವನ್ನು ಮರೆತು ಲೋಕಸಭೆಯಲ್ಲಿ ಮೈತ್ರಿ ಮಾಡ್ಕೊಳ್ತಾರೆ. 2 ಸ್ಥಾನ ಗಳಿಸಿ ಇವತ್ತು ಕೇಂದ್ರದ ಸಚಿವರಾಗ್ತಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಸರ್ಕಾರವನ್ನ ಹೊಗಳ್ತಾರೆ. ಇದು ಎಲ್ಲ ರಾಜಕಾರಣಿಗಳು ಮಾಡುವಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಹ ಹಿಂದೂ ಫೈರ್ ಬ್ರಾಂಡ್ ಅಂತ ಏನ್ ಹೇಳ್ತೀವಿ, ಅವರು ಸಹ ಬಿಜೆಪಿಯಿಂದ ಹೊರಗಡೆ ಬಂದು JDS ಜೊತೆ ಸೇರ್ಕೊಂಡು JDS ಅಭ್ಯರ್ಥಿಯಾಗಿ ಅವತ್ತು ಇದೇ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಅನ್ನ ಟೀಕೆ ಮಾಡಿದಂಥವ್ರು. JDS ಅಲ್ಲಿದ್ದಾಗ ಅವತ್ತು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಿದ್ದು ಉಂಟು. ಈಗ ಅಲ್ಲಿ ಬಿಟ್ಟು ಬಂದು ಈಗ ಬಿಜೆಪಿ ಜೊತೆ ಸೇರ್ಕೊಂಡು ಹಿಂದೂ ಫೈರ್ ಬ್ರಾಂಡ್ ಆಗಿದ್ದಾರೆ. ಎಲ್ಲರೂ ಇದೇ ಸಮಸ್ಯೆ, ಎಲ್ಲರದು ಇದೇ ಸಮಸ್ಯೆ. ಇನ್ನು ಯಡಿಯೂರಪ್ಪನವರ ವಿಚಾರ, ಯಡಿಯೂರಪ್ಪನವರನ್ನ ಭಾರತೀಯ ಜನತಾ ಪಕ್ಷ ಪುರಸಭೆ ಸದಸ್ಯನಿಂದ ಹಿಡಿದು ಮುಖ್ಯಮಂತ್ರಿಯಾಗಿ ಬೆಳೆಸ್ತು, ಎಲ್ಲ ಅವಕಾಶಗಳನ್ನು ಕೊಡ್ತು, MP ಮಾಡ್ತು, ಎಲ್ಲವನ್ನೂ ಮಾಡ್ತು. ಅದೇ ತಾನು ಹೇಳಿದಂತಹ ನಾ ಕೆಲಸ ಮಾಡಲಿಲ್ಲ ಅಂತೇಳಿ ಸದಾನಂದ ಗೌಡರನ್ನ, ಜಗದೀಶ್ ಶೆಟ್ಟರನ್ನ ಬದಲಾವಣೆ ಮಾಡಿ KJPಯನ್ನು ಕಟ್ಟಿ ಭಾರತೀಯ ಜನತಾ ಪಕ್ಷವನ್ನು ಹೀನಾಮಾನವಾಗಿ ಬೈದಂಥವರು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಅಲ್ಲಿ ಲವ್ ಶುರುವಾಗಿ ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ರಾಜ್ಯಾಧ್ಯಕ್ಷರಾಗ್ತಾರೆ. ಇದೆಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ಅದು BJP ಆಗಿರಲಿ, ಕಾಂಗ್ರೆಸ್ ಇರಲಿ, JDS ಆಗಿರಲಿ. ಆಪರೇಷನ್ ಕಮಲ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ, 500 ರೂಪಾಯಿ ನೋಟ್ ಆಗಿದ್ದು ನಮ್ಮ ನೋಟಿಗೆ ಒಂದು ಓಟ್ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ, ರಾಜಕೀಯ ಕಲುಷಿತಗೊಂಡಿದ್ದು ನಮ್ಮ ಕರ್ನಾಟಕದಲ್ಲಿ, ಎಲ್ಲವೂ ಸಹ ನಮ್ಮ ಕರ್ನಾಟಕ ಸಾಕ್ಷಿ ಆಯಿತು. cmibrahim ಮಾತಾಡಿದಾಗ ನಿಜಕ್ಕೂ ನಗು ಬರುತ್ತೆ ನಮಗೆ. ಸಮಯಕ್ಕೆ ತಕ್ಕ ಹಾಗೆ ಮಾತಾಡ್ತಾರೆ, ಸಮಯಕ್ಕೆ ತಕ್ಕಂಗೆ ಬದಲಾವಣೆ ಆಗ್ತಾರೆ. ಯಾಕೆಂದ್ರೆ ಈ ಜನರು ಮೂರ್ಖರು ಅಂತೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.